Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮ ತಕ್ಷಣ ನೋಡಿ ಸೂಪರಾಗಿದ್ದಾನೆ. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಇವತ್ತೊಂದು ನಮಗೆ ಶೂಟಿಗೆ ಕರೆದಿದ್ದಾರೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ನೀವು ಬನ್ನಿ, ಇವತ್ತೇನಾಯ್ತು ಅಂತ ತೋರಿಸ್ತೀನಿ. ನೋಡಿ, ಬಸ್ಸಲ್ಲಿ ಹೋಯ್ತಾ ಇದ್ದೀವಿ. ನಾನು, ನಮ್ಮಪ್ಪ, ನಮ್ಮಮ್ಮ ಹೋಯ್ತಾ ಇದ್ದೀವಿ ಬಸ್ಸಲ್ಲಿ. ಆಹಾ, ಏನಪ್ಪ ಬಸ್ಸಲ್ಲಿ ಫ್ರೀಯಾಗಿ ಹೋಗ್ಬೋದು. ನೋಡಿ, ನಮ್ಮ ಅಪ್ಪ ಇಲ್ಲಿ ಕೂತಿದ್ದಾರೆ, ಮಕ್ಕ ಇಕ್ಕೊಂಡು ಕೂತಿದ್ದಾರೆ. ನೋಡಿ, ಕೂತಿದ್ದಾರೆ ಎಲ್ರೂ ಜನ. ನೀವು ಏನೇನು ಇವತ್ತು ವಿಷಯ ತದ್ದೆ ಆಯಿತು, ನಾನೆಲ್ಲ ಇಟ್ಟು ತೋರಿಸ್ತೀನಿ ಬರ್ರಿ ಪ್ಲೀಸ್. ಬೇ ಬೇ ಎಲ್ಲ.
ನಾವೀಗ ಬೆಂಗಳೂರು ರೀಚ್ ಆದ್ವಿ. ಈಗ ಇಲ್ಲಿ ನನ್ನ ತಂಗಿ ಸಪ್ತಗಿರಿ ಮೆಡಿಕಲ್ ಕಾಲೇಜಲ್ಲಿ ವರ್ಕ್ ಮಾಡೋದು. ಸೊ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಡೈರೆಕ್ಟಾಗಿ ಬಂದ್ವಿ. ತಕ್ಷ ಅವ್ರ ಚಿಕ್ಕಮ್ಮನ ಜೊತೆ ಬರ್ತಾ ಇದ್ದಾನೆ ನೋಡಿ. ಇವಾಗ ನಾವು ಇಲ್ಲಿಂದ ಅವ್ರ ಮನೆಗೆ ಹೋಗಿ ನಾಳೆ ಶೂಟ್ ಇರೋದು. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಇವತ್ತಿಲ್ಲೇ ಸ್ಟೇ ಆಗ್ತೀವಿ ನೈಟು. ಯೂಟ್ಯೂಬ್ ಹಾಕೋಣ. ಯಾವ ಜ್ಯೂಸ್ ಹೇಳಿದ್ಯಾ ಇವಾಗ? ಮೂರು ಜ್ಯೂಸ್ ಯಾವ್ಯಾವ ಹೇಳಿರೋದು?
ಮ್ಯಾಂಗೋ.
ಹಾಂ.
ನಿಂಗೆ ಯಾವ್ದು ಹೇಳಿದ್ದು?
Dry fruits mix.
ನಿಂಗೆ?
ಮ್ಯಾಂಗೋ.
ನಿಂಗೂ ಮ್ಯಾಂಗೋ, ನಂಗೂ ಮ್ಯಾಂಗೋ.
ನೀನು ಆರೆಂಜ್ ತಾನೇ ಹೇಳಿದ್ದು? ಮೋಸ ಮೋಸ. ನೀನು ಆರೆಂಜ್ ತಾನೇ ಕೇಳಿದ್ದು?
ಇಲ್ಲ.
ಹ್ಞೂ.
ಅಮ್ಮ, ನಿಂದು ಆರೆಂಜ್ ಅಲ್ವಾ? ನಿಂದು ಮಾತ್ರ ಸ್ಟ್ರೈಟು, ನಮ್ದೇ ಉಳುಕೋಯ್ತೆ.
ಏ, ಸ್ಟ್ರೈಟ್ ಮಾಡ್ಬೋದಮ್ಮ. ಏ, ಇಲ್ಲಿ ಕೆಳಗಡೆ.
ಹಿಂಗೆ. ಅದು ಅಂದ.
ಇನ್ನೇನು ಕುಡಿತಿರೋದು?
ಜ್ಯೂಸು.
ಅದೇ ಯಾವ ಜ್ಯೂಸ್?
ಮ್ಯಾಂಗೋ.
Mango juice. ನೀನು ಹೇಳಿದ್ದು ಆರೆಂಜ್ ತಾನೇ? ಇಲ್ಲಿ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ತಕ್ಷ ನಾನು ಕೇಳಿದ್ದೀನಿ ಏನು ಬೇಕು ಅಂತ. ನನಗೆ ಆರೆಂಜ್ ಜ್ಯೂಸ್ ಬೇಕು ಅಂತ ಅಂದ. ನಾನು ಮ್ಯಾಂಗೋ ತೊಗೊಂಡೆ. ಅವನಿಗೆ ಗೊತ್ತಿಲ್ಲ ಅದು ಯಾವ ಥರ ಇದೆ ಏನು ಅಂದ್ಬಿಟ್ಟು. ಅಲ್ಲಿ ಮ್ಯಾಂಗೋ ನೋಡಿಬಿಟ್ಟು ನಾನು ಕೇಳಿದ ಮ್ಯಾಂಗೋ ಅಂತೇಳಿ ಇಸ್ಕೊಂಡು ಅವ್ನು ಕುಡಿತಿದ್ದ. ಸರಿ ಅಂತ ನಾನು ಅವನಿಗೆ ಕೊಟ್ಟೆ. ಈಗ ನನ್ನ ತಂಗಿ ಮನೆಗೆ ಬಂದ್ವಿ. ಇಲ್ಲಿ ಅವರು ಫಿಶ್ ಇಟ್ಟಿದ್ರು, ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದ.
ಯಾವ ಥರ ಅಂತೆ ಇದು ಫಿಶ್ಶು?
ಫಿಶ್ಶು ಲೈಟ್ ಮಾಡಬೇಡಂತೆ ಫುಡ್ ಹಾಕೋಕೆ.
ಹಾಂ.
ಲೈಟ್ ಮಾಡಿಬಿಟ್ರೆ ಅದು ಬಾಯಿ ಬಿಟ್ಟಿದ ತಕ್ಷಣ ಹಾಕ್ಬಿಡ್ಬೇಕಂತೆ.
ಹಾಂ.
ಲೈಟಾಗಿ ಹಾಕಿದ್ರೆ ಲೈಟಾಗಿ ತಿನ್ನಲ್ವಂತೆ. ಆ ಥರ ಅಂತೆ ಆ ಫಿಶ್ಶು.
ಅಯ್ಯೋ. ತಾರೀಖು.
ನೋಡಿ, ನೀವು ಲೈಟ್ ಹಾಕ ಹೆಂಗೈತೆ.
ಫುಡ್ನ ಬಾಯಿ ಬಿಟ್ಟಿದ ತಕ್ಷಣ ಹಾಕಬೇಕು, ಇಲ್ಲಾಂದರೆ
ಇಲ್ಲಾಂದ್ರೆ ಅದು ಇದಾಗ್ಬಿಡುತ್ತೆ. ಇಲ್ಲಾಂದ್ರೆ ಅದು ಏನಾಗುತ್ತೆ ಗೊತ್ತಾ? ಬಾಯಿ ಬಿಡಲ್ಲ.
ಈಗ ಶಿಲ್ಪ ಮಮ್ಮಿಗೆ ಟೀ ಕೊಟ್ಟಿದ್ದಾಳೆ.
ಇಲ್ಲ.
ನಿಂಗೆ ಬಂದಿದ್ದು ಏನನ್ನಿಸ್ತು?
ತುಂಬಾ ಖುಷಿ ಅನ್ನಿಸ್ತು.
ಯಾಕೆ, ಎಲ್ಲಿಗೆ ಬಂದಿರೋದು ನೀನು?
ನಾನು ಶಿಲ್ಪಾಮಿ ಮನೆ.
ಹಾಂ,
ಶಿಲ್ಪಾಮಿ ಮನೆ.
ಖುಷಿ ಆಯ್ತಾ?
ನೋಡಿ ನೀನು.
ಹ್ಞೂ.
ಶಿಲ್ಪ ಮಮ್ಮಿ ಯಾಕೆ ನಿನ್ಗೆ
ಮಧ್ಯೆ ಮಾತಾಡಂಗಿದ್ದು.
ನಾವು ತಕ್ಷಣ ಎಲ್ಲೋ ಜಾಸ್ತಿ ಹೊರಗಡೆ ಕರ್ಕೊಂಡು ಹೋಗಲ್ಲ. ಈಗ ಶೂಟ್ಗಳೆಲ್ಲ ಬರ್ತಿರೋದ್ರಿಂದ ಸ್ವಲ್ಪ ಅವನು ಖುಷಿ ಖುಷಿಯಾಗಿ ಹೊರಗಡೆ ಬರ್ತಾ ಇದ್ದಾನೆ. ಅದಕ್ಕೋಸ್ಕರ ಕೇಳ್ತಿದ್ದೆ ಖುಷಿ ಆಯಿತಾ ಅಂತ. ಫುಲ್ ಖುಷಿ ಆಗ್ಬಿಟ್ಟಿದ್ದ ಅವನು. ಇವಾಗ ನೈಟ್ ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಇವತ್ತು ನೈಟು ಹೊರಗಡೆ ಹೋಗ್ತೀವಿ ಊಟಕ್ಕೆ, ಬನ್ನಿ ಹೋಗೋಣ. ಏನು ಬೇಕು ಹೇಳು? ರೋಟಿ ತಿಂತೀಯಾ?
ನನಗಿರೋ
ನಾನು ಬಟರ್ ನಾನ್.
ಮಟನ್ ನಾನು
ಈ ತಕ್ಷ ಎಲ್ಲೋದ್ರೂ ಅಷ್ಟೇ ನಮ್ಮ ಕೈಗೆ ಮೆನುನೇ ಕೊಡಲ್ಲ. ಮೆನು ಇಟ್ಕೊಂಡು ಕುತ್ಕೊಂಡ್ಬಿಟ್ಟವನೆ, ಅವ್ನಿಗೇನು ಬೇಕು ಅಂತ ಆರ್ಡ್ರು ಮಾಡೋಕ್ಕೆ. ಅಲ್ಲಿರೋದು ಚಿತ್ರ ನೋಡೋದು, ನಂಗೆ ಇದು ಬೇಕು ಅದು ಬೇಕು ಅಂತ ಕೇಳೋದು. ಅವನಿಗೆ ಚಿಕನ್ ಲಾಲಿಪಾಪ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅದೊಂದು ಇಷ್ಟಪಟ್ಟು ಕೇಳ್ದೆ ನಂಗೆ ಅದು ಬೇಕು ಅಂತ. ಸೊ ಅದಕ್ಕೆ ಅಂದ್ಬಿಟ್ಟು ಅವನಿಗೆ ಒಂದು ಚಿಕನ್ ಲಾಲಿಪಾಪ್ ಹೇಳಿದ್ವಿ.
ಬೇಕು?
ಲಾಲಿಪಾಪ್.
ಯಾವ ಲಾಲಿಪಾಪು?
ಅಲ್ಲಿ ಅಂಗಡಿಲಿ ಈಚೆ ಅಂಗಡಿಲಿ ಕೊಡಿಸ್ತೀನಿ, ಶೆಟ್ರ್ ಅಂಗಡಿಲಿ.
ಅದು ಬೇಡ ನೀವು.
ಅದು ಬೇಡ.
ಗೊತ್ತಾ? ಏನ್ ಬೇಕು?
ಜ್ಯೂಸ್ ಬೇಕು.
ಹಾ,
ನಾವು ಕೊಡ್ಸ್ತೀನಿ ಸುಮ್ಮನೆ. ಬಿರಿಯಾನಿ ಇರ್ಬೇಕಾಗ. ಏನು ಬೇಕು ನಿಂಗೆ?
ಅಮ್ಮ, ಎತ್ಕೊಂಡು ಟಿಸ್ಕ್ಯೂ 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 ಟಿಸ್ಕ್ಯೂ
ಹಾಂ, ಟಿಸ್ಕ್ಯೂ ಅಂದರೆ
ಟಿಶ್ಯೂ ಅಲ್ಲ ಮುದ್ದು, ಇದು ಟಿಶ್ಯೂ.
ಏನಪ್ಪ ಅದು?
ಟಿಸ್ಕ್ಯೂ ಟಿಸ್ಕ್ಯೂ
ಇರು. ಇದೇನಿದು?
ಟಿಸ್ಕ್ಯೂ ಟಿಸ್ಕ್ಯೂ
ಟಿಸ್ಕ್ಯೂ ಏನು?
ಟಿಸ್ಕ್ಯೂ.
ಏನಪ್ಪ?
ಕಂದ, ಇಲ್ಲಿ ನೋಡಿಲ್ಲಿ, ನಾನು ಹೇಳ್ತೀನಿ. ಕಂದ, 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 ಇಲ್ಲಿ ನೋಡಿಲ್ಲಿ, ಏನಿದು?
ಲಾಲಿ.
ಓ ಬಂತಾ
ಓ ಓ ಬತ್ತಾ ಲಾಲಿ.
ನೋಡಿದ್ದು ಏನಿದು?
ಲಾಲಿ ಲಾಲಿ.
ಲಾಲಿಪಾಪಮ್ಮ.
ಇಟ್ಕೊಳ್ರಿ, ನಾನು ಲಾಲಿಪಾಪ್ ತಿನ್ಬೇಕು.
ಏನಮ್ಮ ಅದು?
ಅಮ್ಮ ಜ್ಯೂಸ್ ಮಾಡ್ತಾನೆ ಇರಮ್ಮ, ಕುಡಿ ಕುಡಿ ಅಂತೆ.
ಏನ?
ಅಮ್ಮ ಜ್ಯೂಸ್ ಮಾಡ್ತಾನೆ, ಕುಡಿವಂತೆ ಇರು.
ಏನು ಜ್ಯೂಸು?
ನಿಂಬೆಹಣ್ಣು ಜ್ಯೂಸ್.
ಅಯ್ಯೋ, ಅದು ಕುಡಿಯೋಕೆಲ್ಲ ಕೊಟ್ಟಿರೋದು.
ಹ್ಞೂ.
ಕೈ ತೊಳಿಯೋಕ್ಕೆ.
ಇರು ಸುಮ್ಮನೆ ಕುಡಿಬರಂತೆ ತರ್ರಿ.
ಏ, ಕೈ ತೊಳಿ ಮನೆ. ಮುಂಚೆನೇ ಇವನು ಜ್ಯೂಸ್ ಕೇಳಿದ್ದ ಅವ್ರಿಗೆ. ಸೊ ಅವರು ಊಟ ಎಲ್ಲ ಆದಮೇಲೆ ಇದು ಬೌಲ್ ತಂದು ಕೊಟ್ಟರು, ಕೈ ತೊಳ್ಕೊಳ್ಳಿ ಆಮೇಲೆ ಜ್ಯೂಸ್ ಕೊಡೋಣ ಅಂದ್ಬಿಟ್ಟು. ಇವನು ಅದನ್ನ ನೋಡ್ಬಿಟ್ಟು, ಇದೇನಮ್ಮ ನಾನು ನಿಂಬೆಹಣ್ಣು ಜ್ಯೂಸ್ ಕೇಳಿದ್ರೆ ಅವರು ನಾವೇ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹಿಂಗೆ ಕೊಟ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಫುಲ್ಲು ಕಾಮಿಡಿಯಲ್ಲಿ ಜ್ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಅವನೇ ಜ್ಯೂಸ್ ಮಾಡ್ತಿದ್ದ. ಮಾತಾಡುವಾಗ ಏನಾದರೂ ಒಂದು ಕಾಮಿಡಿ ಇದ್ದೇ ಇರುತ್ತೆ ಅವನದು. ನಾವಂತೂ ಊಟ ಮಾಡೋಕ್ಕಾಗಲಿಲ್ಲ, ಅಷ್ಟು ನಕ್ಬಿಟ್ವಿ ಅದು ಕೊಡ್ತಿದ್ದಂಗೆ ಅವ್ನು ಹೇಳಿದ ಡೈಲಾಗ್ ಕೇಳಿ. ಈಗ ಅಲ್ಲಿ ಊಟ ಎಲ್ಲ ಮುಗೀತು. ಸೊ ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ. ಇದು ಮಾರ್ನಿಂಗ್ ವಿಡಿಯೋ. ನಾವು ನೋಡಿ ಈ ಥರ ರೆಡಿಯಾಗಿದ್ವಿ, ಶೂಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಇಲ್ಲಿಂದ ನಾವು ಹೊರಟ್ವಿ. ಇದೇ ಆ ಪ್ಲೇಸು ನೋಡಿ. ಅಲ್ಲಿ ಆರ್ಯ ಸ್ವರೂಪು, ಶ್ರೀ ಅವರೆಲ್ಲ ಬಂದಿದ್ದರು. ಫುಲ್ಲು ನಮಗಂತೂ ತುಂಬ ಖುಷಿ ಆಯಿತು ಇವ್ರನ್ನೆಲ್ಲ ನೋಡಿ.
ಇಲ್ಲಿ ನೋಡು ಶ್ರೇಯಾ,
ಎಲ್ಲ ವಿಡಿಯೋಸ್ಗಳಲ್ಲಿ ಇವ್ರನ್ನ ನೋಡಿದ್ವಿ ನಾವು, ಬಟ್ ರಿಯಲಾಗಿ ನೋಡಿರಲಿಲ್ಲ.
ಶ್ರೇಯಾ, ಇಲ್ಲಿ ನೋಡು.
ಫುಲ್ಲು ಖುಷಿ ಆಯಿತು ನಮಗೆ ಇವರಿಬ್ಬರನ್ನ ನೋಡಿ.
ಹಾಯ್ ಮಾಡು.
ಮತ್ತು ಅಲ್ಲೂ ಅಷ್ಟೇನೆ ತುಂಬ ಜನ ಬಂದಿದ್ದರು, ಮಾಡೆಲ್ಸ್ಗಳು ಅವರೆಲ್ಲ ಮೀಟ್ ಮಾಡಿ ನಮಗೆ ತುಂಬ ಖುಷಿ ಆಯಿತು.
ನೀನು ಆರ್ಯ, ಆರ್ಯ ಹಾಯ್ ಮಾಡು.
ಒಳ್ಳೊಳ್ಳೆ ಹೊಸ ಅನುಭವ ಸಹ ಆಯಿತು ನಮಗೆ. ಚೆನ್ನಾಗಿತ್ತು ಮಾತ್ರ ಶೂಟಲ್ಲಿ. ತಕ್ಷಂಗೂ ಇದೆಲ್ಲ ಹೊಸ ಅನುಭವ. ಸೊ ಈಗ ಇಲ್ಲಿ ಮೇಕಪ್ಗೆ ಅಂತ ಅಂದ್ಬಿಟ್ಟು ರೆಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಮಕ್ಕಳುಗಳು ಸಹ ಹೊರಗಡೆ ಪ್ರಪಂಚ ನೋಡಬೇಕು, ಅಲ್ಲೆಲ್ಲ ಯಾವ ಥರ ಇರುತ್ತೆ ಅವ್ರಿಗೂ ಅನುಭವಗಳಾಗಬೇಕು. ಬರೀ ಮನೆಯಲ್ಲಿ ಅಮ್ಮ ಅಪ್ಪ ಅಂತ ಅಂದ್ಕೊಂಡು ಮನೆಯೇ ಸೇರ್ಕೊಂಬಿಟ್ಟಿರ್ತಾರೆ. ಸೊ ಈಗ ಈ ಥರ ಎಲ್ಲ ಹೊಸ ಅನುಭವಗಳು ಅವ್ರಿಗೂ ಹೊರಗಡೆ ಹೋದಾಗ ಜನಗಳನ್ನ ನೋಡ್ತಾ ಹೆಂಗೆಂಗಿರಬೇಕು ಏನು ಅನ್ನೋದೆಲ್ಲ ಅನುಭವ ಆಗುತ್ತೆ. ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ ನಾವಿಲ್ಲಿ. ಎಲ್ಲ ಮಕ್ಕಳು ತುಂಬ ಮುದ್ದಾಗಿ ಕಾಣಿಸ್ತಾಯಿದ್ರು, ತುಂಬ ಚೆನ್ನಾಗಿದ್ದರು.
ಇದು ನನಗೂ ಸಹ ನ್ಯೂ
ಎಕ್ಸ್ಪೀರಿಯೆನ್ಸು ನಮಗೂ ತುಂಬ ಜನ ಪರಿಚಯ ಆದರು ಅಲ್ಲಿ. ತಕ್ಷಣ ಎಂಜಾಯ್ ಮಾಡಿದೆ, ಯಾಕಂದರೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಇದ್ರಲ್ಲ, ಅವನಿಗೆ ಆಟ ಆಡೋದಕ್ಕೆಲ್ಲ ತುಂಬ ಜನ ಮಕ್ಕಳುಗಳು ಸಿಕ್ಕಿದ್ರು. ತುಂಬ ಎಂಜಾಯ್ ಮಾಡ್ದೆ, ಸಖತ್ತಾಗಿ ಆಟ ಆಡಿದ್ರು ಎಲ್ಲರೂ ಸೇರಿಕೊಂಡು.
ಬನ್ನಿ ಡ್ಯಾನ್ಸ್ ಹಿಡ್ಕೊ ಬನ್ನಿ. ಇಬ್ರು ಮುಖ ನೋಡ್ಕೊಳ್ಳಿ.
ಚೆನ್ನಾಗಿತ್ತು ಮಾತ್ರ ಎಕ್ಸ್ಪೀರಿಯೆನ್ಸು. ಪುಟ್ಟ ಪುಟ್ಟ ಮಕ್ಕಳು ಆ ಡ್ರೆಸ್ಗೂ ಅವ್ರ ಕ್ಯೂಟ್ನೆಸ್ಗೂ ತುಂಬ ಚೆನ್ನಾಗಿತ್ತು. ಆಮೇಲೆ ತಕ್ಷಂಗೆ ಅಲ್ಲಿ ಡ್ರಾಮಾ ಜೂನಿಯರ್ಸ್ ಟಚಪ್, ರಚಿತಾ ರಾಮ್ಗೆ ಟಚಪ್ ಮಾಡ್ತಾಯಿದ್ರಲ್ಲ ಇವರು, ಆರ್ಯ ಸ್ವರೂಪು ಮತ್ತು ತಕ್ಷ ಇಬ್ಬರು ಫುಲ್ಲು ಚೆನ್ನಾಗಿ ಎಂಜಾಯ್ ಮಾಡಿ ಆಟ ಆಡ್ಕೊಂಡಿದ್ರು. ಹುಡುಗರಿಗೆ ಹುಡುಗರ ಜೊತೆನೇ ಬೆರೀತಾರೆ, ಹುಡುಗಿರು ಹುಡುಗಿರ ಜೊತೆನೇ ಹೋಗ್ತಾರೆ. ಆ ಥರ ಇಲ್ಲಿ ಇವನು ಇವರಿಬ್ಬರು ಫ್ರೆಂಡ್ಸ್ ಆಗಿಬಿಟ್ಟಿದ್ರು. ಆಮೇಲೆ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಾತ್ರ. ಒನ್ ಡೇ ಪೂರ್ತಿ ಅಲ್ಲೇನೇ. ಮಕ್ಳಿಗೆ ಮಾತ್ರ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ ಅವ್ರಿಗೆ. ನಮ್ಮ ತಕ್ಷ ತುಂಬ ಎಂಜಾಯ್ ಮಾಡಿ ಖುಷಿ ಖುಷಿಯಾಗಿದ್ದ, ಅದನ್ನು ನೋಡಿ ನನಗೂ ಖುಷಿ ಆಯಿತು.
ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಸಿಕ್ಕಿದ್ರು ಅವನಿಗಲ್ಲಿ. ಎಲ್ಲರೂ ಫ್ರೆಂಡ್ಸ್ ಆದರು, ಆಟ ಆಡಿದ್ರು, ಚೆನ್ನಾಗಿತ್ತು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿತ್ತು ಅಂತ ನಿಮ್ಮ ಜೊತೆ ನಾನು ಇದನ್ನು ಶೇರ್ ಮಾಡಿದ್ದೀನಿ. ಏನನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಯಾರು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್.
ಬಾಯ್ ಬಾಯ್. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.